ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಅವೆಲ್ಲ ಆಗಿದಾವ ಸರ್ ಈಗ ಕಾಂಗ್ರೆಸ್ ಸರ್ಕಾರ
ಮೂಡ ಹಗರಣ ತನಿಖೆ ಆಗ್ತಾ ಇದೆ. ಆವಾಗ ಮೂಡ ಹಗರಣದಲ್ಲಿ ಸೈಟ್ ಕೊಟ್ರಲ್ಲ, ಯಾವ ಸರ್ಕಾರ ಇತ್ತು? ಬಿಜೆಪಿ ಸರ್ಕಾರನೇ ಇದ್ದಿದ್ದು. ಏನಾದ್ರು ತಪ್ಪಾಗಿದ್ರೆ ಅವರಿಂದ ತಪ್ಪಾಗಿದೆ ಅಷ್ಟೇ, ನಮ್ಮ CM ಇಂದ ಯಾವ ತಪ್ಪು ಆಗಿಲ್ಲ.
ಸರ್, ಈಗ
ನಮ್ಮ ಸರ್ಕಾರ ಇರಲಿಲ್ಲ ಆಗ. ಸರ್ಕಾರ ಗ್ಯಾರಂಟಿಗಳು ಕೂಡ ಜನಕ್ಕೆ ಸಹಾಯ ಮಾಡಿದೆ. ಮತ್ತು ನೀರಾವರಿಗೆ ಈಗ ಈ ಭಾಗದಲ್ಲಿ ಎಲ್ಲೆಲ್ಲಿ ನಮಗೆ ನೀರು ಅಂದರೆ ಮಳೆ ಕಡಿಮೆ ಇರುತ್ತೆ ಅಥವಾ ಬರಪೀಡಿತ ಪ್ರದೇಶಗಳು ಯಾವಾಗ ರೆಗ್ಯುಲರ್ ಆಗುತ್ತಲ್ಲ ಅಂಥ ಕಡೆ ಹೆಚ್ಚು ಪ್ರಿಯಾರಿಟಿ ಕೊಟ್ಟು ಕೆರೆಗಳು ನೀರು ತುಂಬಿಸೋಕ್ಕಂತ ನಾವು ಮಾಡ್ತೀವಿ.
ಸರ್, ಗೃಹಲಕ್ಷ್ಮಿ ಬಗ್ಗೆ
ಇಂಡಸ್ಟ್ರೀಸ್ ಅಷ್ಟೇ ಎಲ್ಲೆಲ್ಲಿ
ಗೃಹಲಕ್ಷ್ಮಿ
ಎಷ್ಟೋ ಜನ ಆತಂಕ ಆಗಿಬಿಟ್ಟಾರೆ ಸರ್.
ಕಳೆದ 2 ತಿಂಗಳಿಂದ ದುಡ್ಡು ಬಂದಿಲ್ಲ ಅಂತಂದು ಮಹಿಳೆಯರು ಮಾತಾಡ್ತಾ ಇದಾರೆ ಸರ್.
ಗೃಹಲಕ್ಷ್ಮಿ ಬಗ್ಗೆ ಎಷ್ಟೋ ಜನ ಆತಂಕ ಆಗಿಬಿಟ್ಟಾರೆ.
ಸಾಕಷ್ಟು
ಇಲ್ಲ ಬರುತ್ತೆ.
ಹಾಂ ಸರ್.
ಎಲೆಕ್ಷನ್ ಟೈಮಲ್ಲಿ 2 ತಿಂಗಳು ಒಂದೇ ಸಲ ಹಾಕಿದ್ರು, ಈಗಲೂ ಬರುತ್ತೆ
ಹಾಂ ಸರ್. ಇಲ್ಲ, ಕಳೆದ 2 ತಿಂಗಳಿಂದ ಬಂದಿಲ್ಲ ಅಂತಂದು
ಬರುತ್ತೆ. ನಾವು ನಮ್ಮ ಇನ್ನು 5 ವರ್ಷ ಇರುತ್ತೆ ನಮ್ಮ ಕಾರ್ಯಕ್ರಮ, 4 ವರ್ಷ ಇರುತ್ತೆ.
ಸರ್, ಈಗ ವಿರೋಧ ಪಕ್ಷದವ್ರು ಹೇಳ್ತಿದ್ರು ಸರ್, ಚುನಾವಣೆ ಆದ ತಕ್ಷಣ ನಿಲ್ಲಿಸ್ತಾರೆ ಗೃಹ ಅದೇ ರೀತಿ ಆಗ್ತೈತೆ ಅನ್ನೋ ಸರ್.
ಯಾವ ಕಾರ್ಯಕ್ರಮನೂ ನಿಲ್ಲಿಸಲ್ಲ. ಇಲ್ಲ, ನಾವು ಬಿಜೆಪಿಯವರು, ಆ ಬಿಜೆಪಿಯವ್ರ ಮಾತು ಕೇಳ್ಕೊಳ್ಳಿ, ಅವ್ರು ಬರೀ ಸುಳ್ಳು ಹೇಳೋದು. ನಮ್ಮ ಒಂದು ವರ್ಷಕ್ಕೆ ಮುಂಚೆ, ಒಂದು ನಿಮಿಷ, ಒಂದು ವರ್ಷಕ್ಕೆ ಮುಂಚೆ ಏನು ಹೇಳಿದ್ರು ಇವರು?
ಈಗ ಶಕ್ತಿ ಯೋಜನೆ ಇದು
ಚುನಾವಣೆಗೆ ಅಂತ ಘೋಷಣೆ ಮಾಡಿದ್ದಾರೆ, ಮಾಡಲ್ಲ ಅಂದರು. ನಮ್ಮ ಗೆದ್ವಿ, ಯಾವ ನಿಲ್ಸಿದೀವ ನಾವು, ಎಲ್ಲ ಮಾಡಿದ್ವಿ. ಆಮೇಲೆ 2 ದಿವಸ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ ಅಂದರು. ನಿಲ್ಲಿಸ್ತೋ ನಾವು? ನಿಲ್ಲಿಸಲ್ಲ.
ಸರ್, ಸರ್ಕಾರ ದಿವಾಳಿ ಆಗಿದೆ, ಗ್ಯಾರಂಟಿಗಳು ಬಂದು ಅಂತ ಬಿಜೆಪಿ ಆರೋಪ ಮಾಡ್ತಾ ಇದೆ
ದಿವಾಳಿ ಆಗಿರೋದು ಬಿಜೆಪಿಯವರ ತಲೆಯಲ್ಲಿ ಬುದ್ಧಿ ದಿವಾಳಿ ಆಗಿದೆ. ಬಿಜೆಪಿಯವರ ತಲೆಯಲ್ಲಿ ಬುದ್ಧಿ ದಿವಾಳಿ. SC ST grant SC ST ಬಿಟ್ಟು ಬೇರೆಯವ್ರು ಕೊಡೋದು ಅವ್ರಿಗೆ ಕೊಡೋದು.
ಸರ್.
SC ಅದರಲ್ಲೂ ಫಲಾನುಭವಿಗಳು ಇರ್ತಾರಲ್ಲ.
ಸರ್, ಇವತ್ತು ವಾಲ್ಮೀಕಿ ಹಗರಣದ ಪ್ರಮುಖವಾಗಿ ಇಡಿ ದಾಳಿ ಆಗಿದೆ.
ಈಗ ನಿಗಮ ಇಡಿ ದಾಳಿ ಆಗಿದೆ ನಾಗೇಂದ್ರ ಅವರು ಕಲ್ಲ ಶಾಸಕರ ಮೇಲೆ ಮನೆ ಮೇಲೆ.
ಈಗ SIT ತನಿಖೆನೂ ಆಗ್ತಾ ಇದೆ.
ಹ್ಞೂ ಸರ್.
50 ಕೋಟಿ ರೂಪಾಯಿ ಮೇಲೆ ಈ ಥರದ್ದೇನಾದರೂ ಹಗರಣಗಳಿದ್ರೆ ED ತನಿಖೆ ಮಾಡೋದಕ್ಕೆ, CBI ತನಿಖೆ ಮಾಡೋದಕ್ಕೆ ಅವಕಾಶ ಇದೆ. ಅದರಿಂದ ಅವರು ಮಾಡಿದ್ದಾರೆ. ತನಿಖೆ ಆಗಲಿ. ತನಿಖೆ ಆದಾಗ ಯಾರು ತಪ್ಪಿದೆ ಯಾರು ತಪ್ಪಿಲ್ಲ ಅಂತ ಆವಾಗ ಗೊತ್ತಾಗುತ್ತೆ ಅಷ್ಟೇ.
SIT ಮೇಲೆ ನಂಬಿಕೆ ಇಲ್ಲದಾಗೆ ಇಡಿ ಎಂಟ್ರಿ ಆಗಿದೆ ಸರ್.
ಇಲ್ಲ, 50 ಕೋಟಿ ರೂಪಾಯಿ ಮೇಲೆ ಯಾವುದೇ ವಹಿವಾಟಿದ್ರು ಕೂಡ ಆಟೋಮೆಟಿಕ್ಕಾಗಿ ED ಬರುತ್ತೆ.
ಸರ್, ಸಿದ್ದರಾಮಯ್ಯ
ಇಡೀ ದೇಶದಲ್ಲಿ, ಬರೀ ಇಲ್ಲೇ ಅಲ್ಲ, ಎಲ್ಲಿ ಬೇಕಾದ್ರೂ
ಈಗ ವಾಲ್ಮೀಕಿ ಹಗರಣವನ್ನ ಕೇವಲ ಒಬ್ಬ ವ್ಯಕ್ತಿಯಿಂದ ಆಗಿಲ್ಲ, ಇಡೀ ಸರ್ಕಾರ ನೇತೃತ್ವದಲ್ಲೇ ಎಲ್ಲರೂ ಪಾಲ್ದಾರರು ಅಂತೇಳಿ ಇವತ್ತು ಈಗಾಗಲೇ ವಿರೋಧ ಪಕ್ಷದವರು ಇದ್ರ ಬಗ್ಗೆ
ಮುಖ್ಯಮಂತ್ರಿಗಳೇ ಅದರಲ್ಲಿ ಪಾಲ್ದಾರ ಇದಾರೆ ಸರ್.
ಮುಖ್ಯಮಂತ್ರಿಗಳು ಪಾತ್ರ ವಹಿಸಿದ್ದಾರೆ.
ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಸರ್.
BJPಯವ್ರಿಗೆ ಅವ್ರು ಇನ್ನೇನು ಕೆಲಸ ಇಲ್ಲ ಅವ್ರು ಮಾಡೋಕ್ಕೆ.
ಆಮೇಲೆ ಅದರಲ್ಲಿ ಈಗ ತನಿಖೆ ಆಗ್ತಾ ಇದೆ. ಅದರಲ್ಲಿ ದದ್ದಲ್ ಅವ್ರ ಪಾತ್ರ ಇದೆಯೋ ಇಲ್ವೋ, ನಾಗೇಂದ್ರ ಅವ್ರ ಪಾತ್ರ ಇದೆಯೋ ಇಲ್ವೋ ಅಂತ ತನಿಖೆ ಆದ್ಮೇಲೆ ತಾನೇ ಗೊತ್ತಾಗುತ್ತೆ.
ಈಗ ನಾಗೇಂದ್ರ ಅವರ
ಆಮೇಲೆ ಇವರು 40% ಕಮಿಷನ್ ಇತ್ತರಲ್ಲ, 40% ಕಮಿಷನ್ ಇದ್ದಾಗ ಇವ್ರು BJP ಸರ್ಕಾರದಲ್ಲಿ ಯಾರ್ಯಾರು ಕೊಟ್ಟರು, ದೆಹಲಿಗೆ ಎಷ್ಟು ಕಳಿಸಿದ್ರು? ಆಮೇಲೆ ಇವರು ಎಲೆಕ್ಟ್ರೋಲ್ ಬಾಂಡ್ಸು ಎಷ್ಟು ಸಾವಿರ ಕೋಟಿ ವಸೂಲಿ ಮಾಡೋರು ಇವರು ಪಕ್ಷದವರು ಎಲೆಕ್ಟ್ರೋಲ್ ಬಾಂಡ್ಸಲ್ಲಿ ಮಾಡಿದಾರೆ ಇವರು. ಎಲೆಕ್ಟ್ರೋಲ್ ಬಾಂಡ್ಸಲ್ಲಿ ಒಟ್ಟು 9,000 ಕೋಟಿ, ಅದರಲ್ಲಿ 3,000 ಕೋಟಿ ಯಾರ್ಯಾರ ಮೇಲೆ CBI ಆಗಿತ್ತು, ED ಆಗಿತ್ತು, ಯಾರ್ಯಾರ ಮೇಲೆ ತನಿಖೆ ಆಗಿತ್ತಲ್ಲ ಅವರೇ 3,000 ಕೋಟಿ ಕೊಟ್ಟರು.
ಓ, ಮಸ್ತ್ ಮಾಡ್ಯಾರ.
3,000 ಕೋಟಿ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ಇವ್ರ ಪಕ್ಷದವ್ರು ವಸೂಲಿ ಮಾಡವ್ರೆ. ಸತ್ಯ ಹರಿಶ್ಚಂದ್ರ ಥರ ಮಾತಾಡ್ತಾರೆ. ನಿಜವಾದ ಸತ್ಯ ಹರಿಶ್ಚಂದ್ರ ನಾವು, ಅವರು ಭ್ರಷ್ಟರು, ಭ್ರಷ್ಟರಲ್ಲಿ ಭ್ರಷ್ಟರು. ನಮ್ಮ ಹತ್ರ ಇಲ್ಲವೇ ಇಲ್ಲ ಅದೆಲ್ಲ BJP ಅವ್ರ ಕಾಲದಲ್ಲಿ.
ಅಲ್ಲ, ಸ್ವತಃ ನಿಮ್ಮ ಶಾಸಕರು ಇವತ್ತು ಹೇಳಿದ್ರಲ್ಲ ಸರ್, ರಾಯರೆಡ್ಡಿ ಅವರು, ಅಲ್ಲ, ಬಸವರಾಜ ರಾಯರೆಡ್ಡಿ ಅವರು ಹೇಳ್ಯಾರಲ್ಲ ಸರ್, ಬಸವರಾಜ ರಾಯರೆಡ್ಡಿಯವರೇ ಹೇಳ್ಯಾರಲ್ಲ ಸರ್, ಎಲ್ಲ
BJP ಅವ್ರು ಮಾಡ್ತಾ ಇದ್ದಿದ್ದನ್ನ ನಮ್ಗೆ ಹೇಳ್ತಾರೆ.
ಸ್ಟೇಟ್ಮೆಂಟ್
ಸರ್ಕಾರದಲ್ಲಿ
ವರ್ಗಾವಣೆ ಉದ್ದೇಶ ಕೂಡ ಇದೆ
ಹೇಳಿದ್ದಾರೆ
ಇದೆ ಅಂತಂದು.
ಅಂತ ಹೇಳ್ಬಿಟ್ಟು.
ಏನು ಬಸವರಾಜರಾಯರು ಎಲ್ಲಿರೋರು ನನಗೆ ಗೊತ್ತಿಲ್ಲಪ್ಪ.
ಇವತ್ತು ಹೇಳಿದಾರೆ ಸರ್, ಇವತ್ತು ಮಧ್ಯಾಹ್ನ sir.
ಇವತ್ತು ಮಧ್ಯಾಹ್ನ ಹೇಳಿದ್ದಾರೆ ಸರ್, ಟಿವಿ ಮಾಧ್ಯಮ.
Sir travelling ಗೊತ್ತಿಲ್ಲ sir. Okay sir, thank.